ಕಾಡುಗತಿಗೆ ಹೆಂಡತಿಯಾದವಳು ಶಿಲ್ಪಿಯಾಗಿ ತನ್ನಲ್ಲಿರುವ ತತ್ವದ ಉರಿಯಿಂದ ಕೆತ್ತಿದಾಗ ಅದೊಂದು ಮೂರ್ತಿಯಾಗಿ ನಿಲ್ಲೋದಕ್ಕೆ ಸಾಧ್ಯ ಇದೆ. ನೋಡಮ್ಮ, ಒಮ್ಮೆ ಕಳ್ಳತನ ಮಾಡಿ ಜೈಲು ಶಿಕ್ಷೆ ಹೊಂದಿ ಹೊರಬಂದಂತ ವ್ಯಕ್ತಿಗೆ ಸಮಾಜದಲ್ಲಿ ಒಳ್ಳೆಯದಾಗಿ ಬದುಕೋದಕ್ಕೆ ನಾವು ಪ್ರೀತಿಯಿಂದ ಅವಕಾಶ ಮಾಡಿಕೊಡ್ಬೇಕು. ಆಗ ಅವರು ಬದಲಾಗ್ತಾರೆ, ತಾನು ಮಾಡಿದ ತಪ್ಪಿಗೆ ಪಶ್ಚಾತ್ತಾಪ ಪಡ್ತಾರೆ. ಅದನ್ನು ಬಿಟ್ಟು ಮಾತಿಗೊಮ್ಮೆ ಅವನಿಗೆ ಕಳ್ಳ ಕಳ್ಳ ಅಂತ ಹಗ್ಗಿಸ್ತಾ ಹೋದ್ರೆ ರೊಚ್ಚಿಗೆ ಅವನು ಒಂದಿಲ್ಲ ಒಂದು ದಿವಸ ಕೊಲೆಗಡಕನಾಗೋದ್ರಲ್ಲಿ ಯಾವ ಸಂದೇಹನೂ ಇಲ್ಲ. ಕಷ್ಟ ಬರ್ಲಿ, ಸುಖ ಬರ್ಲಿ, ಗಂಡ ಹೆಂಡತಿ ಇಬ್ಬರು ಪ್ರೀತಿಯಿಂದ ಅದನ್ನ ಅನುಸರಿಸಿಕೊಂಡು ಸಹಿಸಿಕೊಂಡು ಜೀವನವನ್ನು ನಡೆಸಬೇಕೆ ಹೊರತು ಈ ರೀತಿ ಗಂಡ ಹೆಂಡರ ಜಗಳವನ್ನ ಸಮಾಜದ ಕಣ್ಣಿಗೆ ತರುವಂತ ಪ್ರಯತ್ನ ಯಾವ ಕಾಲಕ್ಕೂ ಮಾಡಬಾರ್ದು. ಲೇಖರಿಯ, ಏನಾಯ್ತು ನಿನ್ನ ಅವಸ್ಥೆ? ಲೇಖರಿಯ, ನಮ್ಮೂರಿನ ರೈತಾಪಿ ಜನಗಳು ಕುಡಿತದ ಚಟಕ್ಕೆ ಒಳಗಾಗಬಾರ್ದು, ಕುಡಿತದ ಚಟಕ್ಕೆ ಒಳಗಾಗಿ ತಮ್ಮ ಒಳ್ಳೆ ಬದುಕನ್ನ ಹಾಳು ಮಾಡ್ಕೋಬಾರ್ದು ಅಂತ ಅವತ್ತು ನಾನು ಹೋರಾಟ ಮಾಡಿ ಸುತ್ತ 40 ಹಳ್ಳಿಲಿ ಯಾರು ಮದ್ಯವನ್ನ ಮಾರಾಟ ಮಾಡಬಾರ್ದು ಅಂತ ನಿಷೇಧ ತಂದ್ರೆ ನನ್ನ ಆಜ್ಞೆಯನ್ನು ಉಲ್ಲಂಘಿಸಿ ಕಂಡ ಪೂರ್ತಿ ಕುಡ್ಕೊಂಡ್ಬಂದು ಈಗ ನನ್ನೆದುರು ನಿಂತ್ಕೊಂಡು ಉದ್ದಟತನ ಮಾತಾಡ್ತೀಯ. ಏ, ನಮ್ಮವರೇ ನೀವುಗಳು, ನೀವುಗಳೇ ಈ ರೀತಿ ತಪ್ಪು ಮಾಡ್ತಾ ಹೋದ್ರೆ ನಾವು ಮಾಡ್ತಿರೋ ಹೋರಾಟಕ್ಕೆ ಸಾರ್ಥಕತೆ ಸಿಗುತ್ತೇನೋ? ಬಗಳು ಬಗಳು.
ಕಲತ ಚಟ ಕಲ್ಲು ಹಾಕಿದ್ರು ಹೋಗಂಗಿಲ್ಲ ಅಂತ ಹೇಳ್ತಾರ್ರಿ ಅಪ್ಪ. ಅದಕ್ಕ ಸೆರೆ ಕುಡಿದು ಬಿಡುದು ನನ್ನಿಂದ ಆಗುದಿಲ್ರಿ ಅಪ್ಪ, ನನ್ನಿಂದ.
ಏನಂದೆ? ನಾನು ಮಾಡಿದ ಆಜ್ಞೆಯನ್ನು ಉಲ್ಲಂಘಿಸಂತ ನನಗೆ ಎದುರು ಮಾತಾಡ್ತೀಯ? ಈ ರಾಜ ನರಸಿಂಹ ಏನ್ ಬೇಕಾದ್ರೂ ಸಹಿಸ್ಕೊತಾನೆ, ಆದ್ರೆ ಒಂದು ಹೆಣ್ಣಿನ ವಿಷಯದಲ್ಲಿ ಯಾರು ಒಂದು ಚೆಕ್ ತಪ್ಪಿದ್ರು ಅವರೇ ಸುಮ್ಮನೆ ಬಿಡಲ್ಲ. ಕುಡಿದ ನಿಷೇಧ ಇದೆ ಅಂತ ಸುಮ್ಮನಿದ್ದೀನಿ. ಇನ್ನೊಂದ್ ಸರ್ತಿ ಉದ್ದಟತನ ಮಾಡಿ ನೀನು ಹೆಂಡತಿ ಕಣ್ಣ ನೀರು ತರಿಸಿದ್ರೆ ನಿನ್ನ ಅಡ್ಡಡ್ಡ ಸಿಡಿ ಊರ್ ಬಾಗಿಲು ತೋರಣ ಕಟ್ಬಿಡ್ತೀನಿ. ಹುಷಾರ್ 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 ಹುಷಾರ್.
ತಪ್ಪಾತ್ರಿ ಅಪ್ಪ. ಇನ್ನೊಮ್ಮೆ ನಾನು ಸರಾಯಿ ಕುಡಿಯೋದಿಲ್ಲ ಅಂತ ನಿಮ್ಮ ಪಾದ ಮುಟ್ಟಿ ಪ್ರಮಾಣ ಮಾಡ್ತೀನಿ ಅಪ್ಪ. ಆದ್ರ ಈಗಾದ ತಪ್ಪಿಗೆ ಕ್ಷಮಾ ಮಾಡ್ರಿ.
ಏಯ್! ಕನ್ನಡದ ನಾನು ಹಿಡಿಸಿರೋ ಪದ ಅಂದ್ರೆ ಕ್ಷಮೆ. ಕ್ಷಮೆ. ಇನ್ನು ಮುಂದೆ ನೀನು ಬೇರೆ ಎಲ್ಲೂ ಕೆಲಸಕ್ಕೆ ಹೋಗ್ತಕ್ಕಂಥಲ್ಲ, ನಮ್ಮ ತೋಟದಲ್ಲಿ ಕೆಲಸ ಮಾಡ್ಬೇಕು. ನೀನು ಕೊಡ್ತಕ್ಕಂಥ ಪ್ರತಿ ತಿಂಗಳ ಸಂಬಳನ ಭಾಸ್ಕರ ನೀನು ಹೆಂಡತಿ ಕೈಲಿ ಮುಟ್ಟಿಸ್ತಾನೆ.
ಧಣಿ.
ಏ ಕರಿಯ! ಈ ರಾಜ್ಯದ ಸುಮ್ಮ ತೀರ್ಮಾನ ತಗೊಂಡ್ಮೇಲೆ ಮುಗಿದು ಹೋಯ್ತು, ಆದ್ರೆ ಬದಲಾಯಿಸ ಸಾಧ್ಯ ಇಲ್ಲ, ಅರ್ಥ ಮಾಡ್ಕೋ. ನೋಡು, ನಿನ್ನ ಕುಂದು ಕೊರತೆಗಳು ಏನಿದ್ರು ಭಾಸ್ಕರ್ ಅಂತ ಹೇಳು, ಅವನ್ನೆಲ್ಲ ಪರಿಹಾರ ಮಾಡ್ಕೊಡ್ತಾನೆ. ಅರ್ಥ ಆಯ್ತಾ ಕಮಲಮ್ಮ? ಇನ್ನು ಮುಂದೆ ನಿಮ್ಮ ಯಜಮಾನ್ರ ಜೊತೆ ಚೆನ್ನಾಗಿರ್ತಾರೆ, ನೀವೇನ್ ಚಿಂತೆ ಮಾಡ್ಬಿಡಿ. ಆದ್ರೆ ಅವನ ಹಳೆ ಕತೆಗಳು ನೆನಪು ಮಾಡ್ಕೊಟ್ಟು ಅವನ ಮನಸ್ಸಿಗೆ ನೋವು ಕೊಡ್ಬಿಡಿ. ಇಬ್ರು ಸುಖವಾಗಿ ನೆಮ್ಮದಿದ್ದೀರಿ, ನಿಮ್ಮ ಕಷ್ಟಕ್ಕೆ ನಾನಿದ್ದೀನಿ.
ಬರ್ತೀವ್ರಿ ಅಪ್ಪ ನಾವು.
ನೋಡಪ್ಪ, ಹಾಗೆಲ್ಲ ಕುಡಿದು ಆರೋಗ್ಯ ಹಾಳು ಮಾಡ್ಕೋಬಾರ್ದು. ಏನೇ ಇನ್ನು ಮುಂದೆ ಹೇಳಿದಷ್ಟು ಕೇಳು, ಒಳ್ಳೆ ಅನ್ಸ್ಕೊ. ನಿಮ್ಮ ಕಷ್ಟಕ್ಕೆಲ್ಲ ನಾವಿದ್ದೀವಿ. ಹಾ ನೋಡು, ಗಂಡ ಹೆಂಡತಿ ಇಬ್ರು ನೊಂದ್ಕೊಂಡು ಇಲ್ಲಿವರೆಗೆ ಬಂದಿದ್ದಾರೆ. ಇವತ್ತು ನನ್ನ ತಂಗಿಯ ಹುಟ್ಟಹಬ್ಬ. ನೀವಿಬ್ರು ಗಂಡ ಹೆಂಡತಿ ಪ್ರೀತಿಯಿಂದ ಅವ್ರಿಗೆ ಆಶೀರ್ವಾದ ಮಾಡಿ ಹೊಟ್ಟೆ ತುಂಬ ಸಿಹಿ ಊಟ ಮಾಡ್ಕೊಡಿ. ಹಾ ನಡ್ರಿ ಒಳಗೆ, ನಡಿ.
ಆತ್ರಿ ಆತ್. ಏ ಅವ್ವಾರ ಏನ ಅಡಿಗೆ ಮಾಡಿರಂತ ತಿನ್ನು ನಡಿ. ಫ್ಯಾಂಟಾಸ್ಟಿಕ್.
Mister Raja Narasimha, your judgment very nice.
Thank you, thank you.
ಸಮುದ್ರದ ನೀರನ್ನ ಸಿಹಿ ಹಾಕುವಂತ ಸಂಸ್ಕಾರ ತಮ್ಮಲ್ಲಿದೆ. ಚಾಣಕ್ಯನಂತೆ ಚಾಣಾಕ್ಷತನದಿಂದ ಇರೋದ್ರಿಂದಲೇ ಎಲ್ಲರ ನಾಲಿಗೆ ಮೇಲೂ ನಿಮ್ಮ ಹೆಸರು ನಲಿದಾಡ್ತಾ ಇದೆ. ಇದನ್ನ ಮೆಚ್ಚಿಕೊಂಡ ನಾವು ನಿಮ್ಮ ತಂಗಿಯನ್ನ ಮದುವೆ ಮಾಡಿಕೊಂಡು ನಿಮ್ಮ ಜೊತೆಯಲ್ಲಿ ಸಂಬಂಧ ಬೆಳೆಸಲೇಬೇಕೆನ್ನೋ ಉದ್ದೇಶದಿಂದ ಇಲ್ಲಿವರೆಗೂ ಬಂದಿದ್ದೀವಿ.
Shastri!
ಶಾಂತಿ ತಂತ್ರದಿಂದ ಇಡೀ ಜಗತ್ತನ್ನೇ ಮಂತ್ರಮುಗ್ಧರನ್ನಾಗಿಸಿದ ಮಹಾತ್ಮ ಗಾಂಧೀಜಿಯವರು ಹುಟ್ಟಿದ ಈ ನಾಡಿನಲ್ಲಿ ತಾವು ಈ ರೀತಿ ಸಿಟ್ಟಾಗೋದನ್ನು ಕಂಡು ನನಗೆ ತುಂಬಾ ಆಶ್ಚರ್ಯವಾಗ್ತಾ ಇದೆ. ನೋಡಿ, ನಮ್ಮ ನಿಮ್ಮ ಹಿಂದಿನ ದ್ವೇಷ ಏನೇ ಇದ್ದರೂ ಅದನ್ನೆಲ್ಲವನ್ನು ಮರೆತು ನಾವು ನಿಮ್ಮಲ್ಲಿ ಬಾಂಧವ್ಯದ ಹಸ್ತ ಚಾಚಿದ್ದೀವಿ.
ಅಂದ್ರೆ?
ಅಂದ್ರೆ ನಮ್ಮಣ್ಣ ಫಾರಿನಲ್ಲಿ ಬೆಳೆದವನು.
ಆ.
ಹಾ, ಹಾಗಿದ್ದ ಮಾತ್ರಕ್ಕೆ ಅವನಿಗೆಲ್ಲೂ ಹೆಣ್ಣು ಸಿಗೋದಿಲ್ಲ ಅಂತಲ್ಲ. ಏನು, ಹಿರಿಯರು ಮಾಡಿಟ್ಟು ಹೋದ ಸಂಬಂಧಗಳು ನಮ್ಮಂತ ಯುವಕರಿಂದ ಸೊರಗಿ ಹೋಗ್ಬಾರ್ದು ಅಂತ ಒಂದು ಪೈಸ ವರದಕ್ಷಿಣೆ ತೆಗೆದುಕೊಳ್ಳಲಾರದೆ, ಯಾವ ರೀತಿ ವರೋಪಚಾರ ಎಕ್ಸ್ಪೆಕ್ಟ್ ಮಾಡದೆ ನಿಮ್ಮ ತಂಗಿ ಕೊರಳಿಗೆ ತಾಳಿ ಕಟ್ಟಲು ನಮ್ಮಣ್ಣ ತಾನಾಗಿ ಮುಂದೆ ಬಂದಿದ್ದಾನೆ. ನಿಮಗೆ ಒಪ್ಪಿಗೆ ಇದ್ರೆ ತಾಂಬೂಲ ಕೊಟ್ಟು ಕಳಿಸಿ, ಇಲ್ಲವಾದ್ರೆ ಬಂದ ದಾರಿಗೆ ಸುಂಕವಿಲ್ಲ ಅಂತ ನಾವೇ ಇಲ್ಲಿಂದ ಹೊರಟೋಗ್ತೀವಿ. ಶಾಸ್ತ್ರಿ, let's go.
Fantastic. ನಾನು ಗುಡ್ ಮ್ಯಾನ್ಗೆ ಗುಡ್ ಮ್ಯಾನ್, ಬ್ಯಾಡ್ ಮ್ಯಾನ್ಗೆ ಬ್ಯಾಡ್. दुनिया झुकती है मगर झुकाने वाला चाहिए. That is tiger. Shastri.
ಯಾಕೆ ನೀವು ಯೋಚನೆ ಮಾಡ್ದೆ ನಿಂತ್ಬಿಟ್ರಿ? ಅವ್ರ ನಿರ್ಧಾರ ನಿಮ್ಮನ್ನ ಇಷ್ಟೊಂದು ಗಾಢವಾದ ವಿಚಾರದವರೆಗೂ ಮುಳುಗಿಸ್ಬಿಡ್ತಾ? ಅವ್ರಾಗೆ ನಮ್ಮ ವಾಡಿದವರೆಗೂ ಬಂದು ನಿಮ್ಮೊಂದಿಗೆ ನೆಂಟಸ್ತನ ಬೆಳೆಸ್ಬೇಕು ಅಂತ ಬಾಯಿ ಬಿಟ್ಟು ಕೇಳಿದಾಗ ಅವ್ರ ಮೇಲೆ ಮೀನಾಮೇಷ ಎನಿಸೋದಾದ್ರೂ ಯಾಕ? ಮೇಲಾಗಿ ಮಾರಿ ನಿಂತ ಹಣ್ಣು, ವಯಸ್ಸಿಗೆ ಬಂದಿರೋ ಹೆಣ್ಣನ್ನ ಬಾಳ ದಿವಸ ಮನ್ಯಾಗ ಇಟ್ಕೋಬಾರ್ದು ದಣಿ.
ಭಾಸ್ಕರ, ಏನ್ ಮಾತಂತಾಡ್ತೀನಿ ನೀನು? ರಾತ್ರಿ ಕಂಡ ಬಾವಿಗೆ ಹಗಲೇ ಬಿದ್ರು ಅಂದಾಗೆ ಅವ್ರು ಯಾರು, ಅವ್ರ ಮನೆತನ ಎಂಥದಂತ ನಂಗೆ ಚೆನ್ನಾಗಿ ಗೊತ್ತಿದ್ದು. ಅಂಥ ವ್ಯಕ್ತಿ ನಮ್ಮ ತಂಗಿನ ಕೊಟ್ಟು ಮದುವೆ ಮಾಡಿ ಅವ್ರ ಜೀವನ ಪರ್ಯಂತ ಕಣ್ಣೀರಲ್ಲಿ ಕೈ ತೊಳೆಯಕ್ ಮಾಡುವಂತ ನನ್ಗೆ ನೀನು ಹೇಳ್ಕೊಡ್ತಾ ಇದೀಯಾ?
ದಣಿ, ನೀವು ಸಿಟ್ಟಾಗಲ್ಲ ಅಂದ್ರೆ ಒಂದ್ ಮಾತ.
ಏನ್ ಹೇಳು?
ತಲತಲಾಂತರದಿಂದ ಬಂದ ವೈರತ್ವವನ್ನು ಮರೆತು ನಿಮ್ಮೊಂದಿಗೆ ನೆಂಟಸ್ತನ ಬೆಳೆಸ್ಬೇಕು ಅಂತ ತಮ್ಮ ತಂಗಿನ ಕರ್ಕೊಂಡು ಇಲ್ಲಿವರೆಗೂ ಬಂದಾರ ಅಂದ್ಮ್ಯಾಗ ಅವ್ರನ್ನ ಅನುಮಾನದ ತೊಟ್ಟಿಲ್ದಾಗಿಟ್ಟು ತೂಗಿ ನೋಡೋದು ಬೇಡ. ಯಾಕಂದ್ರ ಅವರು ಕೂಡ ನಿಮ್ಮ ಅಂತಸ್ತಿಗೆ ತಕ್ಕವರಾದಾರ.
ಮೇಲಾಗಿ ನಿಮ್ಮ ತಂಗಿನ ದೂರ ದೂರ ಕೊಟ್ಟು ನೂರಾರು ಯೋಚನೆ ಮಾಡೋದಕ್ಕಿಂತ ಎಡವು ಬಿದ್ರೆ ಸಾಕು, ದಿನಾಲು ನಿಮ್ ತಂಗಿ ಮುಖ ನೋಡೋ ಊರಿಗೆ ಕೊಟ್ಟು ಒಳ್ಳೇದಾದಿತ್ತು ಅಂತ ನನ್ನ ಅಭಿಪ್ರಾಯ.
ಅದು ಹಾಗಲ್ಲ ಭಾಸ್ಕರ.
ಅಣ್ಣ, ಭಾಸ್ಕರ್ ಮತ್ತೆ ನಿಜ ಅನ್ಸುತ್ತಣ್ಣ. ಮದುವೆ ಅನ್ನೋದು ಕೇವಲ ಎರಡು ದೇಹದ ಮಿಲನ ಅಲ್ಲ, ಎರಡು ಮನಸ್ಸುಗಳ ಬೆಸುಗೆ ಅನ್ನೋದು ನನಗೂ ಚೆನ್ನಾಗಿ ಗೊತ್ತು. ಆದ್ರೆ ತಲತಲಾಂತರದಿಂದ ವೈರತ್ವ ಸಾಗಿಸಿಕೊಂಡು ಬಂದ ಈ ಎರಡು ಮನೆತನಗಳನ್ನ ಈ ಬಾಂಧವ್ಯ ಒಂದುಗೂಡಿಸುತ್ತೆ. ನನ್ನಣ್ಣ ಅಜಾತ ಶತ್ರು ಅಂತ ಹೆಸರು ಗಳಿಸಲಿಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಆಶಾಭಾವನೆ ನನ್ನದು.
ತಂಗಿ, ನಾನು ಏನು ಹೇಳ್ತೀನಿ ಅಂದ್ರೆ,
ನನ್ನ ಮಾತು ಕೇಳೋಣ.
ಆಗ್ಲಮ್ಮ, ನೀನು ಇಷ್ಟು ವಿಶ್ವಾಸ ಇಟ್ಕೊಂಡು ಆ ನಂಬಿಕೆ ಕಟ್ಟೆ ಮೇಲೆ ನೀನು ಮದುಮಗಳ ಕುತ್ಕೊಳ್ಳೋಕೆ ನೀ ಸಿದ್ಧರಾದ ಮೇಲೆ ನಿನ್ನ ನಂಬಿಕೆ ಕಟ್ಟೆನ ಹೊಡೆದಕ್ಕೆ ನಾನು ತಯಾರಿಲ್ಲ. ನೀನು ಇಷ್ಟಂತೆ ಆಗ್ಲಿ. ಭಾಸ್ಕರ, ನೀನು ಈಗಲೇ ಬೀರಾಪುರಕ್ಕೆ ಹೋಗಿ ಈ ಸಂಬಂಧ ನಮ್ಗೆ ಒಪ್ಪಿಗೆ ಅಂತ ಹೇಳ್ಬಿಟ್ಟು ತಾಂಬೂಲ ಕೊಟ್ರು.
ಆಯ್ತು ದಣಿ.
ಸಂತೋಷ.